ನಿಮಗೆಲ್ಲರಿಗೂ ಇಂದು ಪ್ರಣಾಮಗಳು. ಇಂದು ಸ್ವಾಮಿ ವಿವೇಕಾನಂದರ ಜಯಂತಿ ಇದೆ. ನಿನ್ನ ಹೆಸರೇನಪ್ಪ? ಮನೋಜ್ ಅವ್ರ ಹುಟ್ಟಹಬ್ಬನೂ ಇದೆ. ಅದಕ್ಕೆ ನೀವೆಲ್ಲ ನಮ್ಮ ಆಶ್ರಮಕ್ಕೆ ಬಂದು ಗಿಡ ಹಚ್ಚಿದ್ರಿ. ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ರು? ಏಳಿರಿ, ಎದ್ದೇಳಿರಿ, ನಿಮ್ಮ ಗುರಿ ಮುಟ್ಟುವವರಿಗೆ ನಿಲ್ಲದಿರಿ. ಮತ್ತು ಯುವಕರು ಹೇಗಿರಬೇಕು ಅಂತಂದರೆ ಸಶಕ್ತ ಶರೀರ ಇರಬೇಕು ಮತ್ತು ಬುದ್ಧಿಯಲ್ಲಿ ತೇಜಸ್ಸಿರಬೇಕು, ಮುಖದಲ್ಲಿ ಪ್ರಸನ್ನತೆ ಇರಬೇಕು, ಬ್ರಹ್ಮಚರ್ಯ ಪರಿಪಾಲನೆ ಮಾಡಬೇಕು ಮತ್ತು ಯಾವಾಗಲೂ ನಿರಂತರ ಪ್ರಯತ್ನಶೀಲವಾಗಿರಬೇಕಂತ ಸ್ವಾಮಿ ವಿವೇಕಾನಂದರು ಯುವಕರಿಗೆ ಸಂದೇಶ ಕೊಟ್ಟರು. ಯುವಕರು ಅಂದರೆ ಅವ್ರು ಹೇಳ್ತಾರಲ್ಲ, ಕಬ್ಬಿಣದಂಥ ಮಾಂಸಖಂಡಗಳು, ಉಕ್ಕಿನಂಥ ನರನಾಡಿಗಳು ಮತ್ತು ಏನೆಲ್ಲ ಮಾಡ್ತೀನಿ ಅಂತನ್ನುವ ಅಸಾಧ್ಯದ ಸಂಕಲ್ಪ ಶಕ್ತಿ, ದೃಢ ಸಂಕಲ್ಪ ಶಕ್ತಿ, ಪ್ರಬಲ ಇಚ್ಛಾಶಕ್ತಿ, ಆತ್ಮವಿಶ್ವಾಸ ಇರಬೇಕು. ಆಗ ಯುವಕರು ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದರು. ಆದರೆ ಇಂದಿನ ಯುವ ಪೀಳಿಗೆ ಹೇಗಿದೆ? ಇಂದಿನ ಯುವ ಪೀಳಿಗೆ ಚೆನ್ನಾಗಿ ಅವ್ರು ಹೇಳಿದರು, ಫುಟ್ಬಾಲ್ ಹೆಂಗಿರ್ತದಲ್ಲ, ಫುಟ್ಬಾಲ್ ಯಾವ ಗಾಡಿಗೆ ಹಾಕಿದ್ರು ಮತ್ತೆ ವಾಪಸ್ ಹೆಂಗೆ ಬರ್ತದಲ್ಲ, ಹಾಗೆ ನೀವು ಫುಟ್ಬಾಲ್ ಥರ ಇರಬೇಕು ಯುವಕರು. ಅಂದರೆ ಸಹನ ಶಕ್ತಿ ಬೆಳೆಸಿಕೊಂಡು ನಿಮ್ಮ ಶರೀರವನ್ನು ಸಶಕ್ತಗೊಳಿಸಬೇಕು. ಅವರು ಈಶ್ವರನ ಪೂಜೆ ಅಂದರೆ ಯಾವುದು ಅಂತ ಕೇಳಿದರು. ಈಶ್ವರನ ಪೂಜೆ, ನಾರಾಯಣನ ಪೂಜೆ ಅಂತಂದರೆ ಯಾವುದು? ಯಾರು ರೋಗಿಗಳ ಸೇವೆಯನ್ನು ಮಾಡ್ತಾರೋ, ಯಾರು ಬಡವರ ಸೇವೆ ಮಾಡ್ತಾರ, ಯಾರು ಅಸಹಾಯಕರ ಸೇವೆ ಮಾಡ್ತಾರಲ್ಲ, ಅದೇ ಈಶ್ವರನ ಪೂಜೆ. ಪೂಜೆ ಅಂದರೆ ಯಾವುದು? ಕೇವಲ ಯುವಕರು ಸೇವಾ ಧರ್ಮೋ ಪರಮೋ ಗಹನ, ಸೇವಾ ಧರ್ಮ ಭಾಳ ಶ್ರೇಷ್ಠವಾದದ್ದು. ಅದಕ್ಕಾಗಿ ನೀವೆಲ್ಲ ಸೇವೆ ಮಾಡಬೇಕು. ನಿಮ್ಮ ತಾಯಿ ತಂದೆಯರನ್ನು ಗೌರವಿಸಬೇಕು, ಗುರು ಹಿರಿಯರನ್ನು ಗೌರವದಿಂದ ಕಾಣಬೇಕು, ರಾಷ್ಟ್ರದಲ್ಲಿ ಸೇವೆಯನ್ನು ಮಾಡಬೇಕು. ಇದೇ ನಿಮ್ಮ ಧರ್ಮ, ಇದೇ ನಿಮ್ಮ ಕರ್ತವ್ಯ, ಇದೇ ನಿಮ್ಮ ಪೂಜೆ. ಅದಕ್ಕಾಗಿ ಯುವಕರು ಎಲ್ಲಿ ಹೋದರೂ ಭಾರತದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿ ನಿಮಗೆ ಸ್ಥಾನಮಾನಗಳು ಸಿಗಬೇಕಾದ್ರೆ ನೀವು ಯಾವ ಸಂಪತ್ತು ನಿಮ್ಮದಾಗಿಸ್ಕೋಬೇಕು? ತಲೆಯಲ್ಲಿ ಜ್ಞಾನ ಮತ್ತು ಸಚ್ಚಾರಿತ್ರತೆ, ನೈತಿಕ ಬಲವನ್ನು ಬೆಳೆಸ್ಕೋಬೇಕು. ಮನುಷ್ಯನಿಗೆ ಎಲ್ಲ ಬಲದಲ್ಲಿ ಚಾರಿತ್ರ ಬಲ ಅಂತನ್ನೋದು ಶ್ರೇಷ್ಠವಾದದ್ದು, ನೈತಿಕ ಬಲ ಅಂತನ್ನೋದು ಬಹಳ ಶ್ರೇಷ್ಠವಾದದ್ದು. ಅದಕ್ಕಾಗಿ ಮುಂದೆ ಗುರು ಇರಬೇಕು,
ಹಿಂದೆ ಗುರಿ ಇರಬೇಕು,
ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಅವರು ಸ್ವಾಮಿ ವಿವೇಕಾನಂದರು ಕಲ್ಕತ್ತಾದಲ್ಲಿ 1863 ಜನವರಿ 12ನೇ ತಾರೀಕಿಗೆ ಜನ್ಮ ತಾಳ್ತಾರ. ಅವ್ರ ತಾಯಿ ತಂದೆ ಹೆಸರು ಏನು ಗೊತ್ತದಲ್ಲ ನಿಮ್ಗೆ? ಅವ್ರ ತಾಯಿ ಹೆಸರು, ತಂದೆ ಹೆಸರು ವಿಶ್ವನಾಥ್ ದತ್, ತಾಯಿ ಹೆಸರು ಭುವನೇಶ್ವರಿ.
ಅವರು ಭಾಳ ಬುದ್ಧಿವಂತರಿರ್ತಾರೆ. ಬಡವರಿಗೆ ಹೇಗೆ ಸಹಾಯ ಮಾಡ್ತಾರೆ ಅಂದರೆ, ಒಬ್ಬರು ಭಿಕ್ಷೆ ಬೇಡ್ಲಿಕ್ಕೆ ಬಂದಿರ್ತಾರೆ ಮನೆಗೆ. ಭಿಕ್ಷೆ ಬೇಡ್ಲಿಕ್ಕೆ ಬಂದಾಗ ತಾಯಿ ತಂದೆ ಮನೆ ಒಳಗಡೆ ಇರ್ತಾರೆ. ಚಲೋದೊಂದು ಹೊಸ ಶರ್ಟ್ ತನಗೆ ತಂದಿಟ್ಟಿರ್ತಾರೆ. ಅದನ್ನು ಭಿಕ್ಷುಕನಿಗೆ ಕೊಟ್ಟು ಹೇಳ್ಬಿಡ್ತಾರೆ, ತೊಗೊಂಡೋಗಿ ಬೇಗ ಮನೆಯಿಂದ. ಮತ್ತೆ ತಾಯಿ ತಂದೆ ಬಂದರೆ ಬೈತಾರ, ತೊಗೊಂಡೋಗಂತ. ಈ ರೀತಿಯಾಗಿ ಬಡವರು ಬಂದರೆ, ಅಸಹಾಯಕರು ಬಂದರೆ ಸ್ವಾಮಿ ವಿವೇಕಾನಂದರು ಬಾಲ್ಯದಲ್ಲೇ ಆ ಗುಣವನ್ನು ಅವ್ರು ಬೆಳೆಸ್ಕೊಂಡಿದ್ರು. ಅವರ ಗುರುಗಳು ಯಾರು? ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿ ಅವರು ಬೆಳೆದಂಥವ್ರು.
ಪರಮಹಂಸರು.
ರಾಮಕೃಷ್ಣ ಪರಮಹಂಸರು ಭಾಳ ಸ್ಥಿತಪ್ರಜ್ಞಾವಸ್ಥೆಯಲ್ಲಿ ನಿಂತಂಥವ್ರು, ಕಾಳಿಯ ಸಾಕ್ಷಾತ್ಕಾರ ಮಾಡಿಕೊಂಡಂಥವ್ರು, ಯಾವಾಗಲೂ ತಮ್ಮ ಸಮಾಧಿ ಅವಸ್ಥೆಯಲ್ಲಿರುವಂಥವ್ರು. ಮತ್ತು ರಾಮಕೃಷ್ಣ ಪರಮಹಂಸರು ಹೇಗಿದ್ರು ಅಂತಂದರೆ, ಶಾರದಾ ಮಾತೆಯ ಜೊತೆಗೆ ಮದುವೆ ಆದರೂ ಕೂಡ ಅವರು ಒಬ್ಬ ಗುರು ಶಿಷ್ಯರಂತೆ ಬಾಳಿದಂಥವ್ರು. ಅಂಥ ಒಬ್ಬ ಶ್ರೇಷ್ಠ ಗುರುಗಳ ಶಿಷ್ಯರಾದಂಥವ್ರು ಯಾರು?
ಸ್ವಾಮಿ ವಿವೇಕಾನಂದರು.
ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರಿಗೆ ಇಷ್ಟಾಕ ಬೆಲೆ, ಇಷ್ಟಾಕ ಗೌರವ ಅಂತಂದರೆ, ಸಣ್ಣ ವಯಸ್ಸಿನಲ್ಲಿ 6 ತಿಂಗಳುಗಳ ಕಾಲ ಸಮುದ್ರದ ಪಾರು ಮಾಡಿಕೊಂಡು ಹೋಗಿ ನೌಕೆಯಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸಿ, ಎಲ್ಲಿ? ನ್ಯೂಯಾರ್ಕ್ದಲ್ಲಿ ವಿಶ್ವ ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಭಾಗವಹಿಸಿ ಭಾರತೀಯ ಸಂಸ್ಕೃತಿಯನ್ನು ಮೊಟ್ಟ ಮೊದಲು ವಿಶ್ವಕ್ಕೆ ಪರಿಚಯಿಸಿದವರು ಯಾರು?
ಸ್ವಾಮಿ ವಿವೇಕಾನಂದರು.
ಸ್ವಾಮಿ ವಿವೇಕಾನಂದರು. ಅದಕ್ಕಾಗಿ ಈ ಭಾರತೀಯ ಸಂಸ್ಕೃತಿಯ ಘನ ಪರಂಪರೆಯನ್ನು ವಿಶ್ವದಾದ್ಯಂತವಾಗಿ ಅವರು ಮೊಟ್ಟ ಮೊದಲು ಏನು ಸಂಬೋಧನೆ ಮಾಡಿದ್ರು ಗೊತ್ತಲ್ಲಿ? ಮೊಟ್ಟ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲರಿಗೆ ಸಹೋದರ ಸಹೋದರಿಯರಂತ ಬೋಧನೆ ಮಾಡಿದರು. ಈ ಶಬ್ದ ಅವರಿಗೆ ಮೊಟ್ಟ ಮೊದಲು ಹೊಸದಾಗಿ ಇದನ್ನು ಕೇಳಿದ ತಕ್ಷಣ ಒಂದು ನಿಮಿಷ ಚಪ್ಪಾಳೆ ಹೊಡಿತಾರೆ ಅವರು. ಅದಕ್ಕಾಗಿ ಇಂಥ ಒಂದು ಶಬ್ದವನ್ನು ಪ್ರಯೋಗ ಮಾಡಿದರು. ಗುರುಗಳನ್ನು ಸ್ಮರಿಸಿಕೊಂಡು ಆ ಶಬ್ದ ಎಲ್ಲರ ಹೃದಯಕ್ಕೆ ಸ್ಪರ್ಶ ಮಾಡಿತು. ಇಂಥ ಸ್ವಾಮಿ ವಿವೇಕಾನಂದರು ಯುವಕರಿಗೆ, ಅವರು ಯುವಶಕ್ತಿಗೆ ಪ್ರೇರಣೆಯಾಗಿದ್ದಂಥವರು. ಮತ್ತು ಯಾವಾಗಲೂ ಧೈರ್ಯ, ದೇಶಭಕ್ತಿ, ಸಾಹಸದಿಂದ ಕಾರ್ಯಗಳನ್ನು ಮಾಡಬೇಕು, ಕಠಿಣ ಪರಿಶ್ರಮ ಪಡಬೇಕು. ಪರಿಶ್ರಮದಿಂದ ಫಲ ಸಿಗುತ್ತದ. ಅದಕ್ಕಾಗಿ ಪರಿಶ್ರಮವೇ ನಮ್ಮ ಶಕ್ತಿ. ಮನುಷ್ಯನಿಗೆ ಸಂತೋಷ ಎದರಿಂದ ಸಿಗುತ್ತದ? ಯಾವಾಗ ನೀವು ಒಂದು ಒಳ್ಳೆ ಕೆಲಸ ಮಾಡ್ತೀರಿ ಸಂತೋಷ ಸಿಗುತ್ತದ.
ಹೌದು.
ಮತ್ತು ಬಡವರಿಗೆ ಸೇವೆ ಮಾಡಿದ್ರೆ ಸಂತೋಷ ಸಿಗುತ್ತದ. ಇನ್ನೊಬ್ಬರು ಕಷ್ಟದಲ್ಲಿದ್ದಂಥವರಿಗೆ ಸಹಾಯ ಮಾಡಿದ್ರೆ ಸೇವೆ ಸಂತೋಷ ಸಿಗುತ್ತದ.
ಇದು ಸಹಾಯ ಮಾಡಿದ್ರೆ.
ಸಂತೋಷ ಎದ್ರಾಗದ ಅಂದ್ರೆ ನೀವೇನು ಈಗಿನ ಇವಾಗ ಜನಾಂಗ ತಿಳ್ಕೊಂಡದಲ್ಲ, ಕುಡಿದು ತಿಂದು ಮಜಾ ಮಾಡಿ ಮಸ್ತ್ ಮಾಡದೆ ಸಂತೋಷ, ಅದು ಸಂತೋಷ ಅಲ್ಲ. ತಾಯಿ ತಂದೆ ಸೇವೆ ಮಾಡಿ ಆತ್ಮ ಸಂತುಷ್ಟ ಸಿಗುತ್ತದ. ಮತ್ತು ಉದಾತ್ತ ಗುರಿ ಇರಬೇಕು, ನಮ್ಮ ಅಧ್ಯಯನದಲ್ಲಿ ಆಸಕ್ತಿ ಇರಬೇಕು. ಮತ್ತು ಏನು ಕೇಳಬೇಕು ಅಂದ್ರೆ, ಅಕಸ್ಮಾತ್ ಭಗವಂತನ ಸಮೀಪ ಹೋಗಿ ಏನು ಕೇಳ್ತೀರಿ ನೀವು?
ಭಗವಂತನೇ ನಿಮ್ಮನ್ನು ಕರೆದ, ಏನಾದರೂ ಬೇಡಪ್ಪ ಅಂತ. ಅವಾಗ ಏನು ಬೇಡಬೇಕಂದ್ರೆ, ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರು ಈಗ ಕಾಳಿಯ ಮಾತೆ ಪ್ರತ್ಯಕ್ಷ ನಿನಗೆ ದರ್ಶನವನ್ನು ಕೊಟ್ಟು ನೀನು ಏನು ಬೇಡ್ತು ಬೇಡ ಅಂದಾಗ ಅವ್ರು ಏನು ಕೇಳಿದ್ರು ಗೊತ್ತಾ? ಮೊದಲು ಏನಾದರೂ ಸಣ್ಣ ಸಣ್ಣದು ಬೇಡಬೇಕಂತ ಅವ್ರಿಗೂ ಇಚ್ಛೆ ಇರ್ತದ. ಆ ಬಳಿಕ ಅವ್ರಿಗೆ ಅನಿಸ್ತು, ದೇವರ ಮುಂದೆ ಬಂದು ಸಣ್ಣದು ಬೇಡಬಾರ್ದು, ದಿವ್ಯ ಜ್ಞಾನವನ್ನು ಕರುಣಿಸು, ತ್ಯಾಗವನ್ನು ಕರುಣಿಸು, ಉದಾರ ಗುಣಭಾವನೆಗಳನ್ನು ಅನುಗ್ರಹಿಸಂತ ಪ್ರಾರ್ಥನೆ ಮಾಡಬೇಕೇ ವಿನಃ ಇನ್ನೊಬ್ರಿಗೆ ಕೆಟ್ಟದ್ದಾಗಲಿ ಅಂತ ನಾವೆಂದೂ ಬಯಸಬಾರ್ದು. ಇಂಥದ್ದನ್ನು ಅವರು ಸಣ್ಣದನ್ನು ಬಯಸಲಿಲ್ಲ. ಮತ್ತು ದಿನನಿತ್ಯದಲ್ಲಿ ನೀವು ಧ್ಯಾನ ಮಾಡ್ತೀರಾ? ಕಣ್ಣು ಮುಚ್ಚಿ ಒಂದು 5 ನಿಮಿಷ ಆದರೂ ಕೂಡ್ತೀರಾ? ಯಾವಾಗಲೂ ಕಣ್ಣು ತೆಗೆದು ಕೂಡೋದು ಭಾಳ ಸರಳ. ಆದರೆ ಕಣ್ಣನ್ನು ಮುಚ್ಚಿ ನಮ್ಮ ಅಂತಃಶಕ್ತಿಯನ್ನು ಜಾಗೃತ ಮಾಡಿಕೊಂಡು ತ್ರಿನೇತ್ರ ತ್ರಿಕಣ್ಣಿನ ತ್ರಿಕಾಲ ಜ್ಞಾನದಿಂದ ನೋಡಬೇಕು. ಅದಕ್ಕೆ ಈ ವಿಶ್ವವನ್ನೇ ನೋಡಬೇಕು. ಮನುಷ್ಯಗೆ ಆಕಾಶಕ್ಕೆ ನಾವು ಹೋಗೋಕ್ಕಾಗಲ್ಲ, ಭೂಮಿಯಲ್ಲಷ್ಟೇ ಸುತ್ತಬಹುದು. ಆದರೆ ಧ್ಯಾನ ಶಕ್ತಿಯಿಂದ ಬೇಕಾದಲ್ಲಿ ಹೋಗ್ಲಿಕ್ಕೆ ಬರ್ತದೆ. ಇನ್ನೊಬ್ಬರ ಚಿತ್ತದಲ್ಲಿ, ಇನ್ನೊಬ್ಬರ ಮನಸ್ಸಿನಲ್ಲಿ ಏನು ನಡೀತದೆ ತಿಳ್ಕೊಳ್ಳಕ್ಕೆ ಬರ್ತದೆ. ಮತ್ತು ನಮ್ಮಲ್ಲಿ ಸಕಾರಾತ್ಮಕ ವಿಚಾರಗಳು ಉತ್ಪನ್ನವಾಗ್ತವೆ. ಅದಕ್ಕಾಗಿ ಒಂದು ದಿನದಲ್ಲಿ ಒಂದು ಸಲ ಆದರೂ ಧ್ಯಾನವನ್ನು ಮಾಡಬೇಕು. ಮತ್ತು ಸ್ವಾಮಿ ವಿವೇಕಾನಂದರವರು ಕೊನೆಗೆ ಎಲ್ಲಿ ಸಮಾಧಿ ತಗೊಂಡ್ರು? ಕನ್ಯಾಕುಮಾರಿಯಲ್ಲಿ. ಕನ್ಯಾಕುಮಾರಿಯಲ್ಲಿ ಅವ್ರು ಏನು ಈಜೋದ್ರು? ಸಮುದ್ರನೇ ಈಜೋದ್ರು.
ಸಮುದ್ರ ಈಜಿ ಹೋದ್ರು.
ಸಮುದ್ರನೇ ಈಜೋಗಿ ಒಂದು ಪರ್ವತದ ಮೇಲೆ ಕುಂತು ಧ್ಯಾನ ಮಾಡಿ ಬಂದರು. ಅಂದ್ರೆ ಅವ್ರು ಎಷ್ಟು ಶಕ್ತಿ ಸಾಮರ್ಥ್ಯ ಇದ್ರು. ಇಂಥ ಸ್ವಾಮಿ ವಿವೇಕಾನಂದ್ರ ಇಂದು ಇವತ್ತಿನದ ಜಯಂತ್ಯೋತ್ಸವ ಇದೆ. ಅವರು ದೇಶದ ಯುವಶಕ್ತಿಗೆ ಒಂದು ನವಶಕ್ತಿಯನ್ನು ನಿರ್ಮಾಣ ಮಾಡಿದಂಥವರು, ನಿಮಗೆ ಊರ್ಜಾಶಕ್ತಿಯನ್ನು ಕೊಟ್ಟಂಥವರು ಸ್ವಾಮಿ ವಿವೇಕಾನಂದರು. ಅದಕ್ಕಾಗಿ ನೀವು 5 ಜನ ಇವತ್ತು ಬಂದಿರಿ, ನೀವು ಯುವಕರದಿರಿ, ವಿವೇಕಾನಂದರ ಆದರ್ಶ ತತ್ವಗಳನ್ನು ಪರಿಪಾಲನೆ ಮಾಡಿಕೊಳ್ಳಿ. ವಿವೇಕಾನಂದರಂತೆ ನೀವು ಕೂಡ ಯಾವಾಗಲೂ ಸ್ಫೂರ್ತಿದಾಯಕವಾಗಿ ಜೀವನವನ್ನು ಸಾಗಿಸಿ, ಎಂದು ನಿರಾಶೆಗೊಳ್ಳಬೇಡಿ, ಎಂದು ಏನಾಗಬೇಡಿ, ಆಲಸ್ಯಕ್ಕೊಳಗಾಗಬೇಡಿ. ಸದಾ ಉತ್ಸಾಹಶೀಲವಾಗಿ ಅತ್ಯಂತ ಸಂತೋಷದಿಂದ ಬಾಳುವಂಥ ದಿವ್ಯ ಶಕ್ತಿಯನ್ನು ಆ ಸ್ವಾಮಿ ವಿವೇಕಾನಂದರು ನಮಗೆಲ್ಲ ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಇಂದು ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವದ ಪಾವನ ಪರ್ವದಲ್ಲಿ ನಿಮ್ಮ ಎಲ್ಲ ಯುವಶಕ್ತಿಗೆ ಶುಭಾಶಯಗಳು. ಯುವಶಕ್ತಿ ಶಿವಶಕ್ತಿಯಾಗಲಿ, ಯುವಶಕ್ತಿ ನವಶಕ್ತಿಯಾಗಲಿ, ಯುವಶಕ್ತಿ ದಿವ್ಯಾತ್ಮವನ್ನು ಪಡೆದುಕೊಳ್ಳುವಂಥ ಒಂದು ಊರ್ಜಾಶಕ್ತಿ ಪ್ರೇರೇಪಿಸಲಿ ಅಂತ ಇದು ನಮ್ಮ ಪ್ರಾರ್ಥನೆ. ನಮಸ್ಕಾರ.
ಧನ್ಯವಾದ.